ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಹಾಗೂ ಮೂಡಾದಲ್ಲಿ ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬದ ಹೆಸರು ಕೇಳಿ ಬಂದಿರುವುದರಿಂದ ನೈತಿಕ ಹೊಣೆಯನ್ನು ಹೊತ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಎಂದು ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಒತ್ತಾಯಿಸಿದರು. ಮೊಳಕಾಲ್ಮುರು ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣವು ಬಯಲಾಗಿದೆ. ಪಕ್ಷ ರಾಜಕೀಯ ಏನೇ ಇರಲಿ, ಎಸ್ಟಿ ಸಮುದಾಯದ ಜನರ ಅನುದಾನವು ದುರ್ಬಳಕೆ ನಡೆದಿದ್ದರೂ ರಾಜ್ಯದಲ್ಲಿನ ಹದಿನೈದು ಜನ ಎಸ್ಟಿ ಸಮುದಾಯಕ್ಕೆ ಸೇರಿದ್ದ ಎಂಎಲ್ಎಗಳು ಇದ್ದರೂ ಈ ಬಗ್ಗೆ ಖಂಡಿಸದೆ ಮೌನವಾಗಿರಲು ಕಾರಣ ಏನು ಎಂದು ಅವರು ಪ್ರಶ್ನಿಸಿದರು. ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಸಮುದಾಯದ ಜನರ, ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ಮೀಸಲಿಟ್ಟಿರುವ ಈ ಹಗರಣದ ಹಣವನ್ನು ಪಕ್ಷಾತೀತವಾಗಿ ಖಂಡಿಸಿದ್ದಲ್ಲಿ ಮಾತ್ರ ಸಮುದಾಯದಿಂದ ಗೆದ್ದವರನ್ನು ಜನರು ಒಪ್ಪುತ್ತಾರೆ. ಎಸ್ಟಿ ಸಮುದಾಯದಿಂದ ಗೆದ್ದ ರಾಜ್ಯದ ಎಲ್ಲ ಎಂಎಲ್ಎಗಳು ಮೌನಕ್ಕೆ ಶರಣಾದಲ್ಲಿ ಇವರೆಲ್ಲ ಹಣ ಲಪಟಾಯಿಸಿದವರ ಪರವಾಗಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳದಷ್ಟು ಜನರು ದಡ್ಡರಲ್ಲ ಎಂದರು. ಹಗರಣದಲ್ಲಿನ ಸಚಿವ ನಾಗೇಂದ್ರ, ಬಸವರಾಜ್ ಸದ್ದಲ್ ಇವರನ್ನು ಕೂಡಲೇ ಬಂಧಿಸಬೇಕು. ಇದನ್ನು ಸರ್ಕಾರವೇ ಸಿಬಿಐ ತನಿಖೆಗೆ ನೀಡಬೇಕು. ಎಸ್ಸಿಪಿ ಟಿಎಸ್ಪಿ ಯೋಜನೆಯ ಹದಿನಾಲ್ಕು ಸಾವಿರ ಕೋಟಿ ರು ಹಣವನ್ನು ಅನುಪಯುಕ್ತ ಭಾಗ್ಯಗಳಿಗೆ ಬಳಸಲಾಗಿದೆ. ಇಷ್ಟು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ನಡೆದು ನಾಯಕ ಸಮುದಾಯಕ್ಕೆ ಅನ್ಯಾಯವಾಗಿದ್ದರೂ ಎಸ್ಟಿ ಸಮುದಾಯದ ಮತದಿಂದ ವಿಜೇತರಾದ ಮೊಳಕಾಲ್ಮುರು ಶಾಸಕ ತುಟಿ ಬಿಚ್ಚದಿರುವುದು ಖಂಡನೀಯ ಎಂದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಮುಖ್ಯಮಂತ್ರಿ ಎಲ್ಲ ಈ ರಾಜ್ಯದಲ್ಲಿ ಯಾರು ನೋಡಿದಾರ? ಯಾರು ನೋಡಿಲ್ಲ. ಈತ ಅಹಿಂದ ಅಂತಾನೆ, ಸಮಾಜವಾದಿ ಅಂತಾನೆ, ದಲಿತರ ಪರವಾಗಿ ಅಂತಾನೆ. ನಾಲ್ಕು ಸಾವಿರ ಕೋಟಿ ಸೈಟ್ಗಳು ಹೊಡೆದಿಯಲ್ಲಪ್ಪ, ಮತ್ತೆ ಎಲ್ಲಿ ಯಾರ ಪರವಾಗಿ ಇದೆಯಪ್ಪ ನೀನು? ಆ ಸಿದ್ದರಾಮಯ್ಯರ ಎಷ್ಟು ದಿವಸ ನಿಂದು ಬೂದಿ ಮುಚ್ಚಿದ ಕೆಂಡದಂಗಿತ್ತು, ಈಗೆಲ್ಲ ಬಯಲಿಗೆ ಬಿದ್ದಿದೆ ನಿಂದು. ಆ ಈ ರಾಜ್ಯದಲ್ಲಿ ನೀನು ಹಿಡ್ತಾನೇ ಇಲ್ಲ. ಯಾವ ಎಮ್ ಎಲ್ ಎಗಳ ಮೇಲೂ ಮಂತ್ರಿಗಳ ಮೇಲೆ ಹಿಡ್ತಾ ಇಲ್ಲ ನಿಂದು. ಎಲ್ಲ ಇಡೀ ರಾಜ್ಯನೇ ದಿವಾಳಿ ಆಗಿದೆ. ಎಲ್ಲೇ ಡೆವಲಪ್ಮೆಂಟ್ಸ್ಗೂ ದುಡ್ಡೇ ಇಲ್ಲ. ಎಲ್ಲಿ ಕೊಟ್ಟಿದೀಯಪ್ಪ ನೀನು ಡೆವಲಪ್ಮೆಂಟ್ಸ್ ದುಡ್ಡು? ನೀನು ಬಿಟ್ಟಿ ಬಾಕಿಗಳು ಜೋಡಿಸೋಕ್ಕಾಗಿಲ್ಲ. ವರ್ಷಕ್ಕೆ ಅರವತ್ತು ಸಾವಿರ ಕೋಟಿಯನ್ನು ನೀನು ಜೋಡಿಸ್ಬೇಕು. ಎಲ್ಲಿಂದ ಜೋಡಿಸ್ತೀಯ ನೀನು? ಮತ್ತು ಸಂಪನ್ಮೂಲ ಮತ್ತು ಯಾಕೆ ಕ್ರೋಢೀಕರಿಸ್ಬೇಕಂತ ಭಾವನೆ ಇಲ್ದಲೆ ನೀನು ಯಾವ ರೀತಿಯಾಗಿ ಮಾಡಿದೆ ಇದನ್ನೆಲ್ಲ?
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.